ನಮಸ್ಕಾರ, ಶ್ರೀ ಟಿವಿ ನ್ಯೂಸ್ಗೆ ಸ್ವಾಗತ. ಮಾರನಾಳ ತಂಡದಿಂದ ಛಾಯಾ ಭಗವತಿ ಪಾದಯಾತ್ರೆ. ಮಾರನಾಳ ತಂಡದವರಿಂದ ಛಾಯಾ ಭಗವತಿ ಸನ್ನಿಧಾನಕ್ಕೆ ಪಾದಯಾತ್ರೆ. ನವರಾತ್ರಿಯ ದಸರಾ ಹಬ್ಬಕ್ಕೂ ಮೊದಲು ಮಹಾಲಯ ಅಮಾವಾಸ್ಯೆಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಪಾದಯಾತ್ರೆಯನ್ನು ಮಾರನಾಳ ತಾಂಡದ ಗ್ರಾಮಸ್ಥರು ಕೈಗೊಂಡರು. ಕೃಷ್ಣಾ ನದಿಯ ದಡದಲ್ಲಿರುವ ಛಾಯಾ ಭಗವತಿ ಸನ್ನಿಧಾನಕ್ಕೆ ತೆರಳಿ ಕೃಷ್ಣಾ ನದಿಯಲ್ಲಿ ಸ್ನಾನ ಮಾಡಿ ತಾಯಿಗೆ ಪೂಜೆ ಸಲ್ಲಿಸಿ ಅಲ್ಲಿಂದ ನದಿಯ ನೀರನ್ನು ಮನೆಗೆ ತಂದು 9 ದಿನಗಳ ಕಾಲ ನವರಾತ್ರಿ ದೀಪವನ್ನು ಹಚ್ಚಿ ಸಾಂಸ್ಕೃತಿಕ ಪರಂಪರೆಯನ್ನು ತಾಂಡದ ಜನರು ತಲತಲಾಂತರದಿಂದ ಪಾಲಿಸಿಕೊಂಡು ಬರುತ್ತಿದ್ದಾರೆ. ಅದರಂತೆ ಈ ವರ್ಷವೂ ಸಹ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿ ತಾಂಡಗಳಲ್ಲಿ ಈ ನವರಾತ್ರಿಯನ್ನು 9 ದಿನಗಳ ಕಾಲ ದೀಪ ಬೆಳಗಿ ದೇವರಿಗೆ ವಿಶೇಷ ಪೂಜೆ ಭಜನೆ ನಡೆಸಿ ಜಾಗರಣೆಯನ್ನು ಸಹ ಮಾಡುವ ಪದ್ಧತಿಯನ್ನು ನಡೆಸಿಕೊಂಡು ಬರಲಾಗಿದೆ. ಈ ವರ್ಷವೂ ಪಾದಯಾತ್ರೆಯಲ್ಲಿ ಶ್ರೀ ದಾನಿಯಾಡಿ ಕುಮಾರ್, ಶ್ರೀ ತಿರುಪತಿ ನಾಯಕ್, ಮಹಾರಾಜರು ಚಂದ್ರಪ್ಪ, ಲೋಕಪ್ಪ ಪೂಜಾರಿ, ಧರ್ಮಪ್ಪ ಜಾಧವ ಇವರ ನೇತೃತ್ವದಲ್ಲಿ ಪಾದಯಾತ್ರೆ ಕಾರ್ಯಕ್ರಮವು ಅದ್ಧೂರಿಯಾಗಿ ನೆರವೇರಿತು. ವರದಿ ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಥೋಡ್ ಜೊತೆ ಶಿವು ರಾಥೋಡ್, ಯಾದಗಿರಿ.